ವೃತ್ತಿ ಬಂದರು. ನಾವೆಲ್ಲ ಸಣ್ಣ ಪತ್ರಿಕೆಯವ್ರು, ನಮಗೂ ಇವ್ರಿಗೂ ಅಜಗಜಾಂತರ ವ್ಯತ್ಯಾಸ. ಇವರೆಲ್ಲ ರಾಷ್ಟ್ರ ಮಟ್ಟದ್ದು, ಅಂತಾರಾಷ್ಟ್ರೀಯ ಮಟ್ಟದ ವರದಿಗಾರರು, ನಾವೆಲ್ಲ ಲೋಕಲ್. ಹಾಗಾಗಿ ನಾನು ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ, ಮುದ್ರಣ ಮಾಧ್ಯಮಕ್ಕೆ ಇನ್ನೂ ತಮ್ಮದೇ ಆದಂಥ ಶಕ್ತಿ ಮೌಲ್ಯ ಇರೋದ್ರಿಂದ ಅದರಲ್ಲಿ ಗುರುತಿಸಿ ಸಿದ್ದರಾಮಯ್ಯವರು ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಂಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಮೌಲಾನಾ ಆಜಾದ್ ಇಂಥವರೆಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ ಪತ್ರಿಕೆಗಳು ಮಾಡಿದ್ದಾರೆ. ಆಗ ನಾವು ನೀವು ಯಾರು ಹುಟ್ಟಿರೋದಿಲ್ಲ, ಶಿವಕುಮಾರ್ ಹುಟ್ಟಿರಲಿಲ್ಲ. ಆ ಪತ್ರಿಕೆಗಳು ಸ್ವಾತಂತ್ರ್ಯಕ್ಕೋಸ್ಕರ ತುಂಬ ಹೋರಾಟ ಮಾಡಿದಂಥ ಇತಿಹಾಸವನ್ನು ನಾವು ಓದ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ, ಕಾಲಘಟ್ಟದಲ್ಲಿ ಮುದ್ರಣ ಮಾಧ್ಯಮಕ್ಕೆ
ಘನತೆ ಹೇಗೆ ಸಿದ್ದರಾಮಯ್ಯನವರು, ದೇವರಾಜ ಅರಸು ಅವರು, ಎ ಪಿ ಅಂಬೇಡ್ಕರ್ ಅವರು ಯಾವ ರೀತಿಯ ಆ ಸ್ಥಾನಗಳಿಗೆ ಘನತೆಯನ್ನು ತಂದು ಕೊಟ್ಟರು, ಮುಖ್ಯಮಂತ್ರಿ ಸ್ಥಾನಕ್ಕೆ ಅಂತ್ಯ ವ್ಯಕ್ತಿಗಳು ಹೋದ್ರಿಂದ ಘನತೆ ಸಿಗ್ತವೇನ? ಆ ರೀತಿ ನಮ್ಮ ಶಿವಕುಮಾರ್ ಅವರು ಕೂಡ ಘನತೆಯನ್ನು ತಂದು ಕೊಡ್ತಾರೆ. ಯಾಕೆಂದರೆ ವಿಧಾನಮಂಡಲದ ಸಭೆಗಳು ಸಂವಿಧಾನದ ಒಬ್ಬ ಬಾಯಿಗೆ ಬಂದ ಮಾತಾಡ್ತಕ್ಕಂಥ, ಏನು ಬಾಯಿಗೆ ಬರುತ್ತೆ ಅದು ಮಾತಾಡ್ತಕ್ಕಂಥ ಸಬ್ಜೆಕ್ಟೇ ಓದಲ್ಲ. ಓದೋ ಅಭ್ಯಾಸಗಳನ್ನ ಕಳ್ಕೊಂಡಿದ್ವಿ. ಎಲ್ಲ ಮೊಬೈಲ್ ಡಿಜಿಟಲ್ ಕ್ರಾಂತಿ ನಾವೆಲ್ಲ ಕಳ್ಕೊಂಡಿದ್ವಿ. ಓದೋ ಹವ್ಯಾಸಗಳು, ಓದ್ತಕ್ಕಂಥ ಒಂದು ವಿಚಾರಧಾರೆಗಳನ್ನ ಎಲ್ಲ ಕಳ್ಕೊಂಡಿದ್ವಿ. ಸೊ ಶಿವಕುಮಾರ್ ಅಂತವರು
ಸೆಲೆಬ್ರಿಟಿಗಳನ್ನ ಕರ್ಕೊಂಡ್ಬಂದ್ಬಿಟ್ಟು ಇಂಟರ್ವ್ಯೂ ಮಾಡ್ತಾರೆ. ಆ ಇಂಟರ್ವ್ಯೂ ನೋಡ್ಕೊಂಡು ನರೇಂದ್ರ ಮೋದಿ ಅವರ ಇಂಟರ್ವ್ಯೂನ ನಾವು ನೋಡ್ತಾ ಇದ್ದೀವಿ. ಸುಮಾರು 21 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಗುಜರಾತ್ ರಾಜ್ಯನ ನಡೆಸಿ, ಈ ದೇಶನ ನಡೆಸಿ, ಭಾರಿ ಸಮರ್ಥವಾಗಿ ಆ ಕಾಲಕ್ಕೆ ತಕ್ಕಂಥ ಕಾನೂನುಗಳು ಮಾಡ್ಕೊಂಡು ನಿಭಾಯಿಸ್ಕೊಂಡು ಬಂದಂಥವ್ರು. ಅವ್ರು ನಾನು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ, ನಾನು ಒಬ್ಬ ಪತ್ರಕರ್ತ ಮಾತಾಡ್ತಾ ಇದ್ದೀನಿ. ನಾವು ನಿರೀಕ್ಷೆ ಮಾಡೋದೇನಂತಂದ್ರೆ ಪ್ರಧಾನಿಗಳು ಬಂದು ಮಾತಾಡಬೇಕು ಅಂತಂದ್ರೆ ನಾವೇನು ಭೂಗಳರಲ್ಲ, ಭಯೋತ್ಪಾದಕರಲ್ಲ. ಏನು ಈ ದೇಶದ ಜನಗಳ ಒಂದು ಪಲ್ಸ್ ಏನಿದೆ ಅದನ್ನ ನಾವು ರೆಸಿಪ್ರೊಕೇಟ್ ಮಾಡ್ತೀವಿ ಅಷ್ಟೇ ನಿಮ್ಮ ಮುಂದೆ. ನಾವು ಕೇಳೋದೇನಂತಂದ್ರೆ ಜನರ ಸಮಸ್ಯೆ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ ಎಂತೆಂಥ ಕಾಲದಲ್ಲೂ 2 ವರ್ಷಗಳ ಕಾಲ ಪ್ರತಿಭಟನೆ ಮಾಡಿ ನೂರಾರು ಜನ ರೈತರು ಸತ್ತಾಗ ನೀವು ಹೊರಗಡೆ ಬರಲಿಲ್ಲ. ಡಿಮಾನಿಟೈಸೇಷನ್ ಜನ ಸತ್ತಾಗ ನೀವು ಹೊರಗಡೆ ಬರಲಿಲ್ಲ. ಇದನ್ನ ನಾನು ಮತ್ತೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ನಾನೊಬ್ಬ ಇಂಡಿಪೆಂಡೆಂಟ್ ಜರ್ನಲಿಸ್ಟ್ ಆಗಿ ಮಾತಾಡ್ತಾ ಇದ್ದೀನಿ. ನಾನು ಯಾಕಂತಂದ್ರೆ ನನಗೆ ಫ್ರೀಡಮ್ ಆಫ್ ಪ್ರೆಸ್ ಬಹಳ ಮುಖ್ಯ.
ಪ್ರಧಾನಮಂತ್ರಿಗಳು ಇನ್ನು ಮುಂದೆ ಆದ್ರೂ, ಯಾಕಂದ್ರೆ ಯಾರು ಪತ್ರಿಕೆಗಳಿಂದ ದೂರ ಇದ್ದಾರೆ ಅವ್ರು ಯಾರು ಸಕ್ಸಸ್ಫುಲ್ ಆಗಿ ಈ ದೇಶದಲ್ಲಿ ಇತಿಹಾಸದಲ್ಲಿ ಉಳ್ಕೊಳಕ್ ಆಗೋದಿಲ್ಲ. ಕ್ರಿಟಿಸೈಸ್ ಮಾಡಿ ಬರೀತಾರೆ, ಹೊಗಳು ಬರೀತಾರೆ, ಅದು ಆ ಕಾಲಘಟ್ಟಕ್ಕೆ ತಕ್ಕಂಗೆ ನಡ್ಕೊಂಡು ಹೊರಟೋಗ್ಬಿಡುತ್ತೆ. ಆದರೆ ಇವತ್ತು ಜವಾಹರ್ಲಾಲ್ ನೆಹರು ಅವರ ಕಾಲದಿಂದ ಹಿಡಿದು ನರೇಂದ್ರ ಮೋದಿವರೆಗೂ ಎಲ್ಲ ಪ್ರಧಾನಮಂತ್ರಿಗಳು ಒಂದಲ್ಲ ಒಂದು ಥರದಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ಕೊಂಡು ಬಂದಿದ್ದಾರೆ ಈ ದೇಶದ ಏಳಿಗೆಗೆ. ಎಲ್ಲ ಒಬ್ಬರಲ್ಲ ಒಂದು, ಒಂದಲ್ಲ ಒಂದು. ಇವಾಗ ರೈಟ್ ಟು ಎಜುಕೇಶನ್ ಇರ್ಬೋದು, ರೈಟ್ ಟು ಇನ್ಫಾರ್ಮೇಶನ್ ಇರ್ಬೋದು, ಮತ್ತೆ NREG ಇರ್ಬೋದು. ನರೇಂದ್ರ ಮೋದಿಯವರು ತಗೊಂಬಂದಿರುವಂಥ ಜಲ್ ಕಾರ್ಯಕ್ರಮ, ಜಲ್ ನಲ್ ಕಾರ್ಯಕ್ರಮ ಇರ್ಬೋದು, ಇಲ್ಲಾಂತಂದ್ರೆ ಹಳ್ಳಿಗಾಡಿನ ಜನಕ್ಕೆ ಗ್ಯಾಸ್ ಸಿಲಿಂಡರ್ ಕೊಡುವಂಥ ಕಾರ್ಯಕ್ರಮಗಳಿರ್ಬೋದು, ಇಂದಿರಾ ಗಾಂಧಿಯವರ ಗರೀಬಿ ಹಟಾವ್ ಇರ್ಬೋದು. ಈ ಥರ ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಅವರು ಒಬ್ಬ ಪ್ರಾಮಾಣಿಕ ಪ್ರಧಾನಿಗಳು ಕಾಂಟ್ರಿಬ್ಯೂಟ್ ಮಾಡಿ ಈಗ ಈ ಟೈಮಲ್ಲಿ ಎಲ್ಲಾನು ನಾವು ಸಂಪಾದಕೀಯದಲ್ಲಿ ನಿಮ್ಮ ವಿರುದ್ಧ ಬರೆದಿರ್ಬೋದು, ಸರ್ಕಾರದ ವಿರುದ್ಧ ಬರೀತಾ ಇರ್ಬೋದು, ಆದರೆ ನಮ್ಮ ವೈಯಕ್ತಿಕ ಅಲ್ಲ ಅದು, ಅದು ಜನಾಭಿಪ್ರಾಯ. ಹಂಗಾಗಿ ಆ ಜನಾಭಿಪ್ರಾಯನ ಮಂಡಿಸುವಂತ ಹಕ್ಕನ್ನ ನಾವು ಪತ್ರಕರ್ತರು ಕಳ್ಕೊಬಾರ್ದು. ಇವತ್ತು ಡಿಜಿಟಲ್ ಮಾಧ್ಯಮದ ಎಮರ್ಜೆನ್ಸ್ ಆಫ್ ಡಿಜಿಟಲ್ ಮಾಧ್ಯಮ ಬಗ್ಗೆ ಹೇಳಬೇಕು ಅಂತಂದ್ರೆ, it has posed a greatest challenge to the truth in journalism. ಪತ್ರಿಕೋದ್ಯಮದಲ್ಲಿ ಸತ್ಯಕ್ಕೆ ಒಂದು ದೊಡ್ಡ ಸವಾಲಾಗಿ ಉಟ್ಕೊಂಡಿರುವಂಥದ್ದು ಇವತ್ತು ಡಿಜಿಟಲ್ ಮಾಧ್ಯಮ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರಿಂಟ್ ಮೀಡಿಯಾದಲ್ಲಿರ್ಬೋದು, ಇಲ್ಲ ಡಿಜಿಟಲ್ ಮಾಧ್ಯಮ ಇರ್ಬೋದು, ಇಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಇರ್ಬೋದು, ಎಲ್ಲರಿಗೂ ಒಂದೇ ಒಂದು ಇಂಪಾರ್ಟೆಂಟ್, ಒಂದೇ ಒಂದು ಟೂಲ್, ಒಂದೇ ಒಂದು ಆಬ್ಜೆಕ್ಟಿವ್, ಅದೇನಂತಂದ್ರೆ ಕ್ರೆಡಿಬಿಲಿಟಿ. ಆ ಕ್ರೆಡಿಬಿಲಿಟಿನ ಕಳ್ಕೊಂಡಾಗ ಅದು ಪ್ರಿಂಟ್ ಇರ್ಬೋದು, ಇಲ್ಲ ಟೆಲಿವಿಷನ್ ಇರ್ಬೋದು, ಇಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ಇಲ್ಲ ಡಿಜಿಟಲ್ ಮಾಧ್ಯಮ ಇರ್ಬೋದು, ಅವ್ರು ಯಾರು ಎಕ್ಸಿಸ್ಟೆನ್ಸ್ ಅಲ್ಲಿ ಇರೋದಿಲ್ಲ. ಇವತ್ತು ನಾವು ಆ ಕ್ರೆಡಿಬಿಲಿಟಿನ ಉಳಿಸ್ಕೊಳ್ಳುವಂಥ ಒಂದು ಕೆಲಸನ ನಮ್ಮ ಮುಂದೆ ಒಂದು ದೊಡ್ಡ ಸವಾಲುಗಳಿದ್ದಾವೆ. ಪತ್ರಕರ್ತರಿಗೆ ಪಕ್ಷ ಬಂದಿದೆ, ಜಾತಿ ಬಂದಿದೆ, ಧರ್ಮ ಬಂದಿದೆ, ಅವರಿಗೆಲ್ಲ ಅಂಶಗಳನ್ನ ತೋರಿಸ್ತಾ ಇದ್ದಾರೆ. ಇವತ್ತು ಯಾವುದೇ ಚಳುವಳಿಗಳು ಇಲ್ಲದೆ ಇರೋದ್ರಿಂದ ಓವರ್ ನೈಟ್ ಇವತ್ತು ಧರ್ಮನ ಇಟ್ಕೊಂಡು, ಇಲ್ಲ ಭಾಷೆನ ಇಟ್ಕೊಂಡು, ಈ ಪ್ರಾಂತ್ಯನ ಇಟ್ಕೊಂಡು ಒಂದು ಲೀಡರ್ಗಳಾಗಿ ಎಮರ್ಜ್ ಆಗಬೇಕು ಅಂತ ಯಾವತ್ತು ಆಸೆ ಹುಟ್ಟಿರುವಂತ ನಾಯಕರು ಬರ್ತಾ ಇದ್ದಾರೆ. ಅವರು ಈ ಡಿಜಿಟಲ್ ಮಾಧ್ಯಮಗಳನ್ನ ಮತ್ತೆ ಮೀಡಿಯಾನ. ಎಸ್.ಎಂ. ಕೃಷ್ಣ ಅವ್ರ ಕಾಲ, ನನ್ನ ಹತ್ರ ಒಂದು Fiero bike ಇತ್ತು. ಹರಿ ಕೂಡ ಮೀಟ್ ಮಾಡ್ಬೇಕಾಗಿತ್ತು ನಾನು. KRS ಬಂದ್ಬಿಟ್ಟಿದ್ರು ಅವರು. ಇತ್ ಕಡೆಯಿಂದ ಆ ಕಡೆಗೆ ಡ್ಯಾಮ್ ಒಳಗಡೆ ಓಡಿಸ್ಕೊಂಡು ಹೋಗಿದ್ದು ನನ್ನ ಬೈಕ್ನ. ಏನು ಬೆಂಗಾಡು ನೀರಿಲ್ಲದೆ ಬರಿದಾಗ್ಬಿಟ್ಟೈತೆ, ನಾನು ಬೈಕ್ ಓಡಿಸ್ಕೊಂಡು ಹೋದೆ.
ಗೋರ್ಪಡೆಯವರು ಬಂದು ಏನು ಕ್ಯಾಂಪ್ ಫೈರ್ ಹಾಕೊಂಡ್ಬಿಟ್ಟು ಫೋಟೋಗ್ರಫಿ ಮಾಡೋದೇನು, ಮೊಮ್ಮಕ್ಕಳನ್ನ ಕರ್ಕೊಂಡು ಶೂಟ್ ಮಾಡೋದೇನು, ಇದು ನಾವು ರಾಜರಲ್ವೇ? ನಾನೇನು ಮಾಡ್ಬಿಟ್ಟೆ, ನನ್ನ ಮಗಳು 16 ದಿನ ಇದ್ಲು. ಬೆಳಗ್ಗೆ 5 ಗಂಟೆಗೆ ಎದ್ದುಬಿಟ್ಟು ಹೋಗಿ ಕಾರ್ನ ಅಂತರಸಂತೆ ನಿಲ್ಲಿಸಿ 13 ಕಿಲೋಮೀಟರ್ ನಡ್ಕೊಂಡು ಹೊರಟೋದು ಒಳಕ್ಕೆ. ಅವ್ರು ಏನೇನು ಮಾಡಿದಾರೆ ಎಲ್ಲ ಫೋಟೋಗ್ರಫಿ ತೊಗೊಂಬಂದು ಆಮೇಲೆ ಗೋರ್ಪಡೆಯವರು ಕಾರ್ ಅಡ್ಡ ಬಂದ್ಬಿಡ್ತು. ಯಾರವರು ಅಂತಂದ್ರೆ ಇಂಡಿಯನ್ ಎಕ್ಸ್ಪ್ರೆಸ್ ಅವರು, ಭಾರಿ ಪ್ರಾಬ್ಲಮ್, ಇಂಡಿಯನ್ ಎಕ್ಸ್ಪ್ರೆಸ್ನವ್ರು ಒಳಗಡೆ ಹಾಕಿ ಅಂತಂದ್ರು. ತಗೊಂಡೋಗಿ ಜೈಲ್ಗೆ ಹಾಕ್ಬಿಟ್ರು. ನಮ್ಮ ಪುಟ್ನಲ್ಲಿ ಮಲ್ಲೇಶಂಗೆ ಗೊತ್ತಿದ್ದು ಕತೆ. ಆಮೇಲೆ ನಾನು ಬೇಲ್ ಮೇಲೆ ಹೊರಗಡೆ ಬಂದೆ. 9 ತಿಂಗಳಾದಮೇಲೆ ರಂಗನಾಥ್ ಅವರು ಸ್ವಜಾತಿಯವರು ಆದ್ರೇನು ಕೆ ಎಸ್ ರಂಗನಾಥ್ ಅವರು ಭಾರಿ ಶಿಸ್ತಿಗೆ ಹೆಸರಾದಂಥವ್ರು. ಒಂದು ದಿನಾನೂ ವಾಪಸ್ ತಗೊಂಡಿಲ್ಲ ನನ್ನ ಕೇಸ್ನ. 9 ತಿಂಗಳಾದಮೇಲೆ ಶ್ರೀನಿವಾಸ್ ಪ್ರಸಾದ್, ಎಸ್ ಎಂ ಕೃಷ್ಣ ಅವರು, ಖರ್ಗೆ ಅವರು, ಮೋಟಮ್ಮ, ಪರಮೇಶ್ವರು, ಇಡೀ ದಂಡೇ ಹೇಳಿದ್ರು, ಬಿ ಸೋಮಶೇಖರ್ ಆದಿಯಾಗಿ ಎಲ್ಲರೂ ಬಂದರು. ಯಾರ ಮಾತು ಕೇಳಿಲ್ಲ. 9 ತಿಂಗಳು ನಾನು ಕೋರ್ಟ್ಗೆ ಹೋದೆ. ಆಮೇಲೆ ಕ್ಯಾಬಿನೆಟಲ್ಲಿ ವಿಡ್ರಾ ಮಾಡಿದ್ರು. ಇನ್ನೊಂದು ಕೇಸಲ್ಲಿ ಜಡ್ಜ್ಗಳ ಮೇಲೆ ಬರೆದ್ಬಿಟ್ಟೆ. ನಾನು ನನ್ನ ಸ್ನೇಹಿತ ಸೇರ್ಕೊಂಡ್ಬಿಟ್ಟು ಬರೆದ್ಬಿಟ್ಟು ರೂಸ್ಟ್ ಕೇಸ್ ಅಂತ ಅಂದ್ಬಿಟ್ಟು ಇಡೀ ದೇಶದಲ್ಲಿ ಸಂಚಲನ ಮಾಡಿಬಿಟ್ಟು ದೊಡ್ಡ ನ್ಯಾಯಾಧೀಶರು ಹೆಣ್ಮಕ್ಳ ಜೊತೆ ಅಸಹ್ಯವಾಗಿ ಅಸಭ್ಯತೆಯಿಂದ ವರ್ತಿಸ್ತಾ ಇದ್ರು ಅಂತ ಅಂದ್ಬಿಟ್ಟು ಬರೆದ್ಬಿಟ್ಟು ಅದೊಂದು ಇದಾಯಿತು. ಅದಕ್ಕೆ ನನ್ನ ಸಂಸ್ಥೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನನ್ನ ಉಳಿಸ್ತು. ಆದರೆ ಇವತ್ತು ಯಾರಾದರೂ ಅಂಥ ಸಂಸ್ಥೆಗಳು ಉಳಿದಿದ್ದಾವ? ಯಾವುದಾದ್ರೂ ಒಂದು ಕೇಸ್ ಒಂದು ನೋಟಿಸ್ ಬರ್ತಾ ಇದ್ದಂಗೆ ಅವ್ನು ತೆಗೆದುಬಿಡೋದು, ಏ ಅವ್ನು ತೆಗೆದಾಕ್ಬಿಟ್ರೆ ಮುಂದಕ್ಕೆ ಯಾರು ಕೋರ್ಟ್ಗೆಲ್ಲ ಅಲಿಯೋದು ಅಂತ ಅಂದ್ಬಿಟ್ಟು. ಈ ಥರ ಇವತ್ತು ಒಂದು ರಾಜಕೀಯ ಒಂದು ಪ್ರೊಫೆಷನಲ್ ಎಥಿಕ್ಸ್ ಇಟ್ಕೊಂಡು ಒಂದು ಇಚ್ಛಾಶಕ್ತಿ ಇರಬೇಕು. Journalism is a risk, always it is a risk factor. ನೀವು ಭಾಳ ಆರಾಮಾಗಿರ್ಬೇಕಂದ್ರೆ ನೀವು ಪುರೋಹಿತರಾಗಿ.
ಕೊಡು, ಕೂತ್ಕೋ. ತಂದು ನೆಕ್ತೀನಿ, ಅದು ಏನೇನು ಇದು ಮಾಡಿ. ಕೂತ್ಕೊ, ಮುಂದೆ ಬನ್ನಿ ಅಧ್ಯಕ್ಷರೇ, ಮುಂದೆ ಬನ್ನಿ. ಸರ್, ಇದು ನಿಮ್ಗೇನು ಅನ್ಸುತ್ತೋ ಗೊತ್ತಿಲ್ಲ, ನಮಗಂತೂ ತುಂಬಾ ಭೂಷಣವಾದಂಥದ್ದು ಅಂತ ಅನ್ಸುತ್ತೆ.
ಸ್ವಲ್ಪ ಹಿಂತಿರ್ಗಳ.
ಬಿಡಿ ಬಿಡಮ್ಮ, ನಾನು ಮೊದಲೇ ಕೂದಲಿಲ್ಲ, ಹಾಕಿ ಹಾಕಿ ಇರೋದು ಹೊರಟೋಯ್ತು.
ನಿಂತ್ಕೊಳ್ಳಿ ಸರ್, ಮುಂದಕ್ಕೆ.
ಚೆನ್ನಪ್ಪಣ ಮುಂದೆ ಬನ್ನಿ.
ಹಾ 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 ಆಗ್ಲಿ ಆಗ್ಲಿ ಆಗ್ಲಿ.
ಹಾಂ, ಮುಂದೆ ಬನ್ನಿ ಚೆನ್ನಪ್ಪಣ್ಣವ್ರ. ಹಾಂ, ನಾನು ರಮೇಶ ಈ ಕಡೆ ಒಳಗಡೆ ಬಾ. ರಮೇಶ್ ಒಳಗಡೆ ಬಾ. ಹಾಂ, ಓಕೆ.
ಮಗಳೇ, ಚೆನ್ನಾಗಿದೆಯಾ?